ಚಟುವಟಿಕೆ ಪುಸ್ತಕ 2023-24 7ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಇವತ್ತು 7ನೇ ಕಲಿಕಾ ಫಲವನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. 7ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಇಂಗ್ಲೀಷ್ ಈ 4 ವಿಷಯಗಳಲ್ಲಿ ವಿಡಿಯೋಗಳಿದ್ದಾವೆ. ಸೊ ದಯಮಾಡಿ ವಿಡಿಯೋಗಳನ್ನು ನೋಡಿದ ಮೇಲೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ನೋಡುವ ಏನಿದೆ ಅಂತ. ಸೀಖನೆ ಕೆ ಪ್ರತಿಫಲ್ 7 ಅಂತ ಇದೆ. ಸೊ ಕಲಿಕಾ ಫಲ ಬಂದ್ಬಿಟ್ಟು विराम चिन्हों को पहचानते हैं और उनका सही प्रयोग करते हैं। इन विराम चिन्हों को पहचानिए और बोलिए। ಇದು ಪೂರ್ಣ ವಿರಾಮ, ವಿಸ್ಮಯ ಸೂಚಕ, ಪ್ರಶ್ನ ಸೂಚಕ, ಅರ್ಧ ವಿರಾಮ, ಅಲ್ಪ ವಿರಾಮ, ಉದ್ಧರಣ ಚಿಹ್ನ ಅಂತಕ್ಕಂಥದ್ದು ಇತ್ತು. ಇನ್ನು ನಿಮ್ನಲಿಖಿತ ವಾಕ್ಯೋं को पढ़कर समझिए, उसमें प्रयुक्त विराम चिन्हों के नाम लिखिए ಅಂತ ಹೇಳಿದ್ದಾರೆ. ಸೊ ಅದ್ರಲ್ಲಿ ಯಾವೆಲ್ಲ ಚಿಹ್ನೆಗಳಿದ್ದಾವೆ ಅನ್ನೋದನ್ನ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಸೊ ಫಸ್ಟ್ ಒನ್ ಇರ್ತಕ್ಕಂಥದ್ದು ಪೂರ್ಣ ವಿರಾಮ, ಇದು ಪ್ರಶ್ನವಾಚಕ ಚಿಹ್ನ, ಇದು ಪೂರ್ಣ ವಿರಾಮ. ನೆಕ್ಸ್ಟ್ ಇರ್ತಕ್ಕಂಥದ್ದು ಅಲ್ಪ ವಿರಾಮ, ಪೂರ್ಣ ವಿರಾಮ. 5ರಲ್ಲಿ ಪೂರ್ಣ ವಿರಾಮ, 6ರಲ್ಲಿ ಅರ್ಧ ವಿರಾಮ, ಪೂರ್ಣ ವಿರಾಮ. ನೆಕ್ಸ್ಟ್ ಸೆವೆಂತದಲ್ಲಿರ್ತಕ್ಕಂಥದ್ದು ಪ್ರಶ್ನ ಸೂಚಕ, ಏಟ್ತದಲ್ಲಿ ಭಾವಸೂಚಕ ಅಥವಾ ವಿಸ್ಮಯ ಸೂಚಕ, ಪೂರ್ಣ ವಿರಾಮ. 9ರಲ್ಲಿ ಅಲ್ಪ ವಿರಾಮ, ಪೂರ್ಣ ವಿರಾಮ. 10ರಲ್ಲಿರ್ತಕ್ಕಂಥದ್ದು ಎಸ್ ಉದ್ಧರಣ ಚಿಹ್ನ, ಅಲ್ಪ ವಿರಾಮ, ನೆಕ್ಸ್ಟ್ ಪೂರ್ಣ ವಿರಾಮ ಅಂತಕ್ಕಂಥದ್ದಿತ್ತು. ಸೊ ಇವುಗಳನ್ನು ನಾನು ಹೇಳಿದ್ದೀನಲ್ಲ, ಇಲ್ಲಿ ಹೆಸರುಗಳನ್ನು ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಓಕೆ, ಫಸ್ಟಲ್ಲಿ ಏನಿದೆ? ಪೂರ್ಣ ವಿರಾಮ. ಸೊ ಇಲ್ಲಿ ಪೂರ್ಣ ವಿರಾಮ ಬರಬೇಕು. ಯಾವ ವಾಕ್ಯದಲ್ಲಿ ಯಾವ ಚಿಹ್ನೆಗಳಿದಾವಲ್ಲ ಅವುಗಳನ್ನು ಬರೀರಿ. ನೆಕ್ಸ್ಟ್ ನೀಚೆ ದಿಯೇ ಗಯೇ ವಿರಾಮ ಚಿಹ್ನೆ ಸಂಬಂಧಿತ ವಾಕ್ಯೋं को ಗೋಲ್ ಮೇ ಲಿಖಿಯೇ. ಸೊ ಯಾವ ಚಿಹ್ನೆ ಇದೆ ಅನ್ನೋದನ್ನ ಕೇಳಿದರೆ ಅದನ್ನು ಬರಿಬೇಕು. ಇದಿರೋದು ಉದ್ಧರಣ ಚಿಹ್ನ, ಪೂರ್ಣ ವಿರಾಮ, ಪ್ರಶ್ನವಾಚಕ, ಅರ್ಧ ವಿರಾಮ, ವಿಸ್ಮಯ ಸೂಚಕ, ಅಲ್ಪ ವಿರಾಮ ಅಂತಕ್ಕದ್ದನ್ನ ಬರೀಬೇಕಿತ್ತು. ನೆಕ್ಸ್ಟ್ ಗತಿವಿಧಿ 2 ಚಟುವಟಿಕೆ 2, विराम चिन्हों को पौधा देकर आप भी अपनी क्रियात्मक कौशल से एक विराम चिन्ह का पेड़ बनाइए। ಸೊ ನೀವುಗಳು ಕೂಡ ಏನ್ ಮಾಡಬೇಕಾಗಿತ್ತು? ಸೇಮ್ ಇದೇ ತರ ಒಂದು ವಿರಾಮ ಚಿಹ್ನೆಗಳನ್ನ ಬರಿಬೇಕು. ಪ್ರಶ್ನೆ ಇದೆ, ಆಪ್ ಕ್ಯಾ ವಿರಾಮ ಚಿಹ್ನೋं को पेड़ लिख सकते हैं? ಸೊ ನೀವುಗಳು ಕೂಡ ಏನ್ ಮಾಡಬೇಕು? ಈ ವಿರಾಮ ಚಿಹ್ನೆ ಯಾವುದು? ಪೂರ್ಣ ವಿರಾಮ, ಅಲ್ಪ ವಿರಾಮ, ಅರ್ಧ ವಿರಾಮ, ಪ್ರಶ್ನವಾಚಕ, ವಿಸ್ಮಯ ಸೂಚಕ ಮತ್ತೆ ಉದ್ಧರಣ ಚಿಹ್ನ. ಸೊ ಬೇರೆ ಬೇರೆ ಡಿಸೈನಲ್ಲಿ, ಸೊ ಈ ಥರ ಎಲೆಗಳಲ್ಲಿರ್ತಕ್ಕಂಥದ್ದು ಬಳ್ಳಿ, ಆಮೇಲೆ ಇಲ್ಲಿ ಎಲೆ, ಇದು ಪೂರ್ಣ ವಿರಾಮ. ನೆಕ್ಸ್ಟ್ ಇದಿರ್ತಕ್ಕಂಥದ್ದು ಎಸ್ ಅಲ್ಪ ವಿರಾಮ, ನೆಕ್ಸ್ಟ್ ಇದಿರ್ತಕ್ಕಂಥದ್ದು ಅರ್ಧ ವಿರಾಮ. ಈ ಥರ ತಾವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ನೀವುಗಳು ಕೂಡ ಒಂದು ಎಸ್ ಒಂದು ಎಲ್ಲ ಚಿಹ್ನೆಗಳು ಇರ್ತಕ್ಕಂಥದ್ದು ಒಂದು ಏನು ಮಾಡಿ ಅಂತಂದ್ರೆ ಒಂದು ನಿಮ್ಮದೇ ಆಗಿರ್ತಕ್ಕಂಥ ಕ್ರಿಯಾತ್ಮಕವಾಗಿರ್ತಕ್ಕಂಥ ಸೃಜನಾತ್ಮಕ ಚಟುವಟಿಕೆಗಳನ್ನು ಮಾಡಿ ಈ ಥರ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡಿ. ಮುಂದೆ ಬಹುವಿಕಲ್ಪೀಯ ಪ್ರಶ್ನೋं का उत्तर दीजिए। ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ವಾಕ್ಯ ಮೇ ಸಮಾಪ್ತಿ ಪರ್ ಕೌನ್ ಸಾ ಚಿಹ್ನೆ ಲಗ್ತಾ ಹೇ? ಆಯ್ಕೆ 3 ಪೂರ್ಣ ವಿರಾಮ, ವಿಸ್ಮಯ ಚಿಹ್ನ ಸೂಚಕ ಚಿಹ್ನೆ ಆಯ್ಕೆ 2, ಅರ್ಧ ವಿರಾಮ ಸೂಚಕ ಚಿಹ್ನೆ 2, ಇಹ ಉದ್ಧರಣ ಚಿಹ್ನೆ ಮೂರನೇದ್ದು. ಇನ್ನು ಸಹಿ ವಿರಾಮ ಚಿಹ್ನೋं का मिलान कीजिए ಅಂತ ಇದೆ, ಹೊಂದಿಸಿ ಬರಿಬೇಕಾಗಿತ್ತು. ಆಶ್ಚರ್ಯ ಪ್ರಕಟ करने के लिए ವಿಸ್ಮಯ ಸೂಚಕ, ಥೋಡಾ ರುಕ್ನೆ के लिए ಸ್ವಲ್ಪವನ್ನು ನಿಲುಗಡೆ ಮಾಡಲಿಕ್ಕೆ ಅಲ್ಪ ವಿರಾಮ, ಪ್ರಶ್ನ ಪೂಛನೆ के लिए ಪ್ರಶ್ನವಾಚಕ. ನೆಕ್ಸ್ಟ್ ವಾಕ್ಯಕ್ಕೆ ಸಮಾಪ್ತಿ ಪರ್ ಯಾವ್ದು ಬಳಸ್ತೀವಿ? ಪೂರ್ಣ ವಿರಾಮ. ದೋ ಶಬ್ದೋं को जोड़ने के लिए ಯೋಜಕ ಚಿಹ್ನ, ಕೈ ಬಾತ್ ಕೋ ಜೋ ಕಾ ತ್ಯೋ ಬತಾನೆ के लिए ಉದ್ಧರಣ ಚಿಹ್ನ. ಲಾಸ್ಟ್ ಇರೋದು ಪೂರ್ಣ ವಿರಾಮ ಸೆ ಕಮ್ ಅಲ್ಪ ವಿರಾಮ ಸೆ ಅಧಿಕ ಯಾವ್ದು ಬಳಸ್ತೀವಿ? ಅರ್ಧ ವಿರಾಮವನ್ನು ಏನು ಮಾಡ್ತೀವಿ? ಬಳಸ್ತೀವಿ. ಇವುಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಹೊಂದಿಸಿ ಬರಿಬೇಕಿತ್ತು. ಮುಂದೆ ಗತಿವಿಧಿ 3 ಚಟುವಟಿಕೆ 3, ನಿಮ್ನಲಿಖಿತ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನಕ್ಕೆ ನಾಮ್ ಲಿಖಿಯೇ. ಈ ವಾಕ್ಯದಲ್ಲಿ ಲೇಖನ ಚಿಹ್ನೆಗಳನ್ನ ವಿರಾಮ ಚಿಹ್ನೆಗಳನ್ನ ಬಳಸಿದ್ದಾರೆ. ಅವುಗಳ ಹೆಸರುಗಳನ್ನ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಬರ್ಲಿಕ್ಕೆ ಕೇಳಿದ್ದಾರೆ. ನೋಡಿ, ಆಪ್ ಕಹಾ ರಹತೆ ಹೇ ಅಂತ ಇದೆ. ವಾಕ್ಯದ ಕಡೆಯಲ್ಲಿ ಈ ಚಿಹ್ನೆ ಯಾವ್ದದು? ಪ್ರಶ್ನವಾಚಕ. ನೆಕ್ಸ್ಟ್ ಝಂಡಾ ಬನಾಲಿಯಾ ಲಾಲ್ ಹರಾ ರಂಗ್ ಬಿ ಚಡ್ಗಯ. ಇಲ್ಲಿ ಎರಡು ಚಿಹ್ನೆಗಳಿದಾವೆ. ಸೊ ಫಸ್ಟ್ ಒನ್ ಅಲ್ಪ ವಿರಾಮ, ಎರಡನೇದ್ದು ಪೂರ್ಣ ವಿರಾಮ. ಮುಂದಿನ ವಾಕ್ಯ ವಾಹ್ ಕಿತನಾ ಸುಂದರ್ ಚಿತ್ರ ಹೇ, ಇದಿರ್ತಕ್ಕಂಥದ್ದು ವಿಸ್ಮಯ ಸೂಚಕ, ಇದಿರೋದು ಪೂರ್ಣ ವಿರಾಮ. ಇಲ್ಲಿ ಎರಡು ಲೇಖನ ಚಿಹ್ನೆಗಳು ಆಗಿದ್ದಾವೆ. ಯದಿ ಆಪ್ ಆಯೇ ತೋ ಮೈ ಭಿ ಆವುಂಗಾ ಅಂತ ಇದೆ. ಸೊ ಇದಿರ್ತಕ್ಕಂಥದ್ದು ಅರ್ಧ ವಿರಾಮ, ಕಡೆಗಿರ್ತಕ್ಕಂಥದ್ದು ಪೂರ್ಣ ವಿರಾಮ. ಇನ್ನ ಊಂಟ್ ವಾಲೆನೆ ಸೋಚಾ ಚಲೋ ಮದದ್ ಕರ್ತಾ ಹೂಂ. ಇಲ್ಲಿ ಮೂರಿದಾವೆ. ಸೊ ಫಸ್ಟ್ ಒನ್ ಅಲ್ಪ ವಿರಾಮ ಇದೆ, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದು ಉದ್ಧರಣ ಇದೆ, ಓಕೆನಾ? ಉದ್ಧರಣ ಇದೆ, ಇದು ಉದ್ಧರಣ ಚಿಹ್ನ, ಇದು ಅಲ್ಪ ವಿರಾಮ ಚಿಹ್ನ, ಲಾಸ್ಟ್ ಇರೋದು ಪೂರ್ಣ ವಿರಾಮ ಚಿಹ್ನ. ಇನ್ನು ಮುಂದೆ ಇರ್ತಕ್ಕಂಥದ್ದು ಏನಿದೆಪ್ಪ ಅಂದ್ರೆ ನರೇಂದ್ರ ಕಹಾತ ಪ್ಯಾರೆ ದೇಶವಾಸಿಯೋ ವೀರ್ ಬನೋ. ಇಲ್ಲಿ ಫಸ್ಟ್ ಒನ್ ಉದ್ಧರಣ ಬಳಕೆ ಆಗದ, ಸೆಕೆಂಡ್ ಒನ್ ಇದಿರ್ತಕ್ಕಂಥದ್ದು ವಿಸ್ಮಯ ಸೂಚಕ ಬಂದದ, ಲಾಸ್ಟ್ ಇರೋದು ಪೂರ್ಣ ವಿರಾಮ ಬಂದದ. ಆಸ್ಪಾಸ್ ಕೋಯಿ ನಹಿ ದಿಖಾಯಿ ಥಾ, ಇಲ್ಲಿ ಎರಡು ಇದೆ, ಇದೊಂದು ಯೋಜಕ ಚಿಹ್ನೆ ಬರ್ತದ, ಇದು ಒಂದು ಪೂರ್ಣ ವಿರಾಮ ಬರ್ತದ, ಅದನ್ನ ಬರೀರಿ. ಇನ್ನ वाक्यों में दिए गए विराम चिन्हों को अपेक्षित जगहों पर प्रयोग कीजिए. ಸಲ ಎಲ್ಲಿ ಸುಟೇಬಲ್ ಇದಾವಲ್ಲ ಸೂಕ್ತವಾದ ಸ್ಥಳಗಳಲ್ಲಿ ಈ ವಿರಾಮ ಚಿಹ್ನೆಗಳನ್ನ ಹಾಕಬೇಕಿತ್ತು. ನೋಡ್ರಿ, ಫಸ್ಟ್ ಒನ್ ಶಾಮ್ ದೌಡ್ ರಹಾ ಹೈ ಪೂರ್ಣ ವಿರಾಮ. ಆ ಕೈಸಾ ಸುಂದರ್ ಬಗೀಚಾ ಹೇ ವಿಸ್ಮಯ ಸೂಚಕ. ಮೇರೆ ಪಿತಾಜಿ ಕ್ಯಾ ಕರ್ತೆ ಹೈ ತೇರೆ ಪಿತಾಜಿ ಪ್ರಶ್ನವಾಚಕ. ಅರೆ ಹಾ ದೇಖೋ ಉಮಾ ಸೆ ಕಹಾ ದೇನಾ ಜರೂರ್ ಸೋಚಿಯೇ. ಅಲ್ಪವಿರಾಮ. ಜೀವನ್ ಏಕ್ ಸಂಘರ್ಷ ಅಲ್ಪವಿರಾಮ. राधा चिल्लाने लगी निकल जाओ यहाँ से अर्ध विराಮ. आओ अब एक साथ चले ಅಲ್ಪ ವಿರಾಮ ಅಂತ ಏನ್ ಮಾಡ್ತದಪ್ಪ ಅಂದ್ರೆ ಆಗ್ತದ. ಇಷ್ಟಿತ್ತು ನೋಡಿ 7ನೇ ತರಗತಿಯ ಹಿಂದಿಯಲ್ಲಿ ಕಲಿಕಾ ಫಲ 7ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. 7ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಾವು ಕನ್ನಡ, ಸಮಾಜ ವಿಜ್ಞಾನ, ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ 4 ವಿಷಯಗಳಿಗೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲ ಸಪೋರ್ಟ್ ನಮಗೆ ಬೇಕು. ನೀವು ವಿಡಿಯೋಗಳನ್ನು ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಏಕೆಂದರೆ ಎಸ್, ಅದೇ ನಮಗೆ ಏನಾಗ್ತದೆ ಅಂತಂದ್ರೆ ಭಾಳಷ್ಟು ಒಂದು ದೊಡ್ಡದಾಗಿರ್ತಕ್ಕಂಥ ಮೋಟಿವೇಶನ್ ನಮಗೆ ಸಿಗ್ತದೆ. ಸೊ ನಾನು ಮತ್ತೆ ನಿಮಗೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, ಮತ್ತೆ ನಿಮಗೆ ಯಾವ ವಿಷಯದ ವಿಡಿಯೋ ಬೇಗ ಬೇಕು ಅನ್ನೋದನ್ನು ನೀವು ಕಮೆಂಟಲ್ಲಿ ನಮಗೆ ತಿಳಿಸಿ. ಸೊ ಖಂಡಿತವಾಗಿ ನಾವು ಏನು ಮಾಡ್ತೀವಿ ಅಂತಂದರೆ ನಿಮಗಾಗಿ ನೀವು ಹಾಕಿರ್ತಕ್ಕಂಥ ಅಂದರೆ ಎಸ್ ನೀವು ಕೊಡ್ತಕ್ಕಂಥ ವಿಡಿಯೋಗಳನ್ನು ಸೊ ಬೇಗನೆ ನಾವು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ.